ಎಲ್ಲರಿಗೂ ನಮಸ್ಕಾರ. ನಮ್ಮ ಈ ಒಂದು Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ದಿನ ನಾವು ಕೋಲಾರ ಜಿಲ್ಲೆಯಲ್ಲಿದ್ದೀವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕೋಲಾರ ಜಿಲ್ಲೆ ಹಾಲು ಮತ್ತು ರೇಷ್ಮೆ ಕೃಷಿಗೆ ಹೆಸರುವಾಸಿಯಾದಂಥದ್ದು. ಸೊ ಇಲ್ಲಿ ನಾವು ಕೋಲಾರ ಜಿಲ್ಲೆಯ ಒಂದು Neranahalli ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ Suresh Babu ಅವರು ನಮ್ಮ ಜೊತೆ ಇದ್ದಾರೆ. ಸೊ ಅವರು ಇಲ್ಲಿವರೆಗೂ ಸುಮಾರು 5 ವರ್ಷದಿಂದ 1500 ಜನರಿಗೆ ಈ ಒಂದು ಕೃಷಿಯ ಸಮಗ್ರ ಕೃಷಿ ಪದ್ಧತಿಯ ಬಗ್ಗೆ ಅವರು ತರಬೇತಿಯನ್ನು ಕೊಡ್ಕೊಂತ ಬಂದಿದ್ದಾರೆ. ಸೊ ಅವರ ಒಂದು ತರಬೇತಿ ಪಡ್ಕೊಂಡು ಬಹಳಷ್ಟು ಜನ ಕೃಷಿಯನ್ನ ಮಾಡಿ ಯಶಸ್ಸನ್ನು ಪಡೆದಿದ್ದಾರೆ. ಸೊ ಯಾರು ಇವತ್ತಿನ ದಿನ ಅವ್ರ ಮೂಲಕನೇ ತಿಳ್ಕೊಳ್ಳೋಣ, ಈ ಒಂದು ಸಮಗ್ರ ಕೃಷಿ ಪದ್ಧತಿಯಲ್ಲಿ ಅವರು ಯಾವ ಯಾವ ಒಂದು ತರಬೇತಿಗಳನ್ನ ಕೊಡ್ತಾರೆ, ಅದನ್ನ ಹೇಗೆ ಆ ತರಬೇತಿಯನ್ನು ತಗೊಂಡು ಹೇಗೆ ತಾವು ಸಕ್ಸಸ್ ಆಗ್ಬೋದು ಅನ್ನೋದನ್ನ ಬನ್ನಿ ಅವ್ರ ಮೂಲಕನೇ ತಿಳ್ಕೊಳ್ಳೋಣ.
ಎಲ್ಲರಿಗೂ ನಮಸ್ತೆ ವೀಕ್ಷಕರೇ. ನನ್ನ ಹೆಸರು Suresh Babu ಅಂತ. ನೀವು ಆದಷ್ಟು ನೋಡಿರ್ಬೋದು, ಸುಮಾರು ನನ್ನ ಯೂಟ್ಯೂಬ್ಸಲ್ಲಿ ಟೆಲಿಕಾಸ್ಟ್ ಆಗಿದೆ, ಸುಮಾರು ಚಾನಲ್ಸಲ್ಲಿ ಟೆಲಿಕಾಸ್ಟ್ ಆಗಿದೆ. ನನ್ನ ಬಗ್ಗೆ ಪರಿಚಯ ಇದೆಯಲ್ಲೋ ಆದರೂ ಕಿರುಪರಿಚಯ ಮಾಡಿಕೊಟ್ಬಿಡ್ತೀನಿ. ಇದು ಗ್ರೀನ್ವುಡ್ ಫಾರಮ್ ಅಂತ. ಇದು ಕೋಲಾರದಿಂದ ಸುಮಾರು ಒಂದು 8 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು ವಂಡರ್ಫುಲ್ ಎನ್ವೈರ್ಮೆಂಟನ್ನು ಹೊಂದಿರತಕ್ಕಂಥ ಒಂದು ಗ್ರೀನ್ವುಡ್ ಫಾರ್ಮು. ಈ ಗ್ರೀನ್ವುಡ್ ಫಾರ್ಮಲ್ಲಿ ನಮ್ಮ ಕಾನ್ಸೆಪ್ಟ್ ಏನೇನಿದೆ ಅಂದರೆ, ವೃದ್ಧಾಶ್ರಮ ಇದೆ, ಆಲ್ಕೋಹಾಲ್ ರಿಹ್ಯಾಬಿಲಿಟೇಷನ್ ಇದೆ, ನ್ಯಾಚುರಲ್ ಹೆಲ್ತ್ ಸೆಂಟರ್ ಇದೆ, ಅಗ್ರಿಕಲ್ಚರ್ ಇದೆ ಮೈನ್. ಇಷ್ಟೆಲ್ಲ ನಾವು ಸೇರಿ 3.5 ಎಕರೆನಲ್ಲಿ ತುಂಬ ವಂಡರ್ಫುಲ್ ಆಗಿ, ಅಂದರೆ ಒಟ್ಟಾರೆ ಒಂದು ವರ್ಡಲ್ಲಿ ಹೇಳ್ಬೇಕಂದ್ರೆ ಒಂದು ಸ್ವರ್ಗದ ರೀತಿಯಲ್ಲಿ ನಾವು ಬಿಲ್ಡ್ ಮಾಡ್ಕೊಂಡಿದ್ದೀವಿ. ಆಮೇಲೆ ನೀವು ವಿಡಿಯೋದಲ್ಲೆಲ್ಲ ಡೀಟೇಲ್ಸ್ ಎಲ್ಲ ನೋಡಿ. ಈಗ ನಾವು ಕೃಷಿಗೆ ಸಂಬಂಧಪಟ್ಟಂತ ಕೆಲವೊಂದು ಅಂಶಗಳನ್ನು ನಿಮಗೆ ಇಲ್ಲಿ ಕೊಡೋದಕ್ಕೆ ಇಷ್ಟಪಡ್ತೀವಿ. ಇಲ್ಲಿ ಕೃಷಿ ಏನಂತಂದ್ರೆ, ನಮ್ದು ಮೇನ್ ಕಾನ್ಸೆಪ್ಟ್ ಏನಂತಂದ್ರೆ ಕುರಿ, ಕೋಳಿ, ಮೀನು, ದೇಶಿ ಆಕಳು, ಎರೆಹುಳು, ಅರಣ್ಯ, ತೋಟಗಾರಿಕೆ, ಇದನ್ನ ನಾವು ಟ್ರೈನಿಂಗು ಸಹ ಕೊಡ್ತಾ ಇದೀವಿ. ಇದು ಟ್ರೈನಿಂಗ್ಗೆ ಸುಮಾರು ಕರ್ನಾಟಕದಾದ್ಯಂತ ಸುಮಾರು ಜಿಲ್ಲೆಗಳಿಂದ ತರಬೇತಿಗಂತೂ ಬರ್ತಾರೆ, ತರಬೇತಿಯನ್ನು ಪಡ್ಕೊಂತಾರೆ, ಮತ್ತೆ ಸರ್ಟಿಫಿಕೇಟ್ ತಗೊಂತಾರೆ. ಅವರು ಏನಾದರೂ ಫ್ಯೂಚರಲ್ಲಿ ಏನಾದರೂ ಬೇಕಂತಂದ್ರೆ ಆ ಸರ್ಟಿಫಿಕೇಟ್ ಯೂಸು ಆಗತ್ತೆ ಅವ್ರಿಗೆ. ಮತ್ತೆ ಅವ್ರಿಗೆ ಯಾವುದೇ ವೈಜ್ಞಾನಿಕ ಮಾಹಿತಿ ಬೇಕಾದ್ರೂ ನಾವು scientifically we are giving answer. But actually basically ಬಂದು ನಾನು ಪ್ರಾಂಶುಪಾಲರು, ಬಟ್ ವೃತ್ತಿನಲ್ಲಿ ಬಂದು ನನಗೆ ಅಗ್ರಿಕಲ್ಚರ್ ಅನ್ನೋದು ಒಂದು ಹ್ಯಾಬಿ, ಒಂದು ಫ್ಯಾಷನ್ಗಾಗಿ ಮಾಡ್ತಾ ಇದ್ದೀವಿ. ಬಟ್ ಈಗ ನಮ್ಮ ಈ ಕೃಷಿ ಚಟುವಟಿಕೆಗಳಲ್ಲಿ ಮೇನ್ ಏನು ಮಾಡಿದ್ವಿ ಅಂತಂದ್ರೆ, ನಮ್ಮ ಈ ಒಂದು 3.5 ಎಕರೆನಲ್ಲಿ ಟೋಟಲ್ ಆಗಿ ಎಲ್ಲ ಅರಣ್ಯ ಪದ್ಧತಿಯನ್ನು ನಾವು ಹೆಚ್ಚಾಗಿ ಅವಲಂಬಿಸ್ಕೊಂಡಿದ್ವಿ. ಈ ಅರಣ್ಯ ಪದ್ಧತಿನಲ್ಲಿ ಮುಖ್ಯವಾಗಿ ಯಾಕೆ ಇದನ್ನೇ ಅವಲಂಬಿಸ್ಕೊಂಡಿದ್ದೀವಿ ಅಂತಂದ್ರೆ, ಇಲ್ಲಿ ನಮಗೆ ಮೇನ್ ಸೋರ್ಸು ಬೋರ್ವೆಲ್ ಇರಲಿಲ್ಲ. ಈಗ ನಾವು ವೃದ್ಧಾಶ್ರಮಕ್ಕಾಗಿ ಬೋರ್ವೆಲ್ ಹಾಕ್ಸ್ಕೊಂಡಿದ್ವಿ. ಮೊದಲು ನಮಗೆ ಬೋರ್ವೆಲ್ಲೇ ಇರಲಿಲ್ಲ. ಬೋರ್ವೆಲ್ ಇಲ್ದಿರನೇ ನಾವು ಯಾವ ರೀತಿ ಅರ್ನ್ ಮಾಡೋದು ಅಂತ ನನ್ನ ಥಾಟ್. ಈಗ ನಾವೇನ್ ಮಾಡಿದ್ವಿ ಅಂದ್ರೆ, ಹೆಬ್ಬೇವು ಹಾಕಿದೀವಿ, ಶ್ರೀಗಂಧ ಹಾಕಿದೀವಿ, ರಕ್ತಚಂದನ ಹಾಕಿದೀವಿ, ಕಮರ್ಷಿಯಲ್ ಆಗಿ ಮತ್ತೆ ಜಂಬುನೇರಳೆ ಹಾಕಿದ್ದೀವಿ, ಮತ್ತೆ ಆಲ್ ಮಿಕ್ಸ್ಡ್ ಫ್ರೂಟ್ಸ್ ಒಂದು 20 ಟೈಪ್ಸ್ ಆಫ್ ಫ್ರೂಟ್ಸ್ ಹಾಕಿದ್ದೀವಿ. ಇದ್ರ ಜೊತೆನಲ್ಲಿ ಒಂದಷ್ಟು ಕುರಿ ಸಾಕ್ತಾ ಇದ್ವಿ, ಒಂದಷ್ಟು ಕೋಳಿ ಸಾಕ್ತಾ ಇದೀವಿ. ನೋಡಿ, ಒಂದಷ್ಟು ಜೇನು ಪೆಟ್ಟಿಗೆಗಳೆಲ್ಲ ಇಟ್ಟಿದ್ದೀವಿ, ಜೇನು ಪೆಟ್ಟಿಗೆಗಳಿದ್ದೀವಿ ಇಟ್ಟಿದ್ದೀವಿ. ಇದೆಲ್ಲ ನಮ್ಮ ಅಗ್ರಿಕಲ್ಚರ್ ಚಟುವಟಿಕೆಗಳು. ಇವೆಲ್ಲ ಬೋರ್ವೆಲ್ ಇಲ್ದಿರನೇ ಮಾಡಿರ್ತಕ್ಕಂಥ ಕಾನ್ಸೆಪ್ಟ್ಸ್. ಈ ಅಗ್ರಿಕಲ್ಚರ್ ಮಧ್ಯದಲ್ಲಿ ವೃದ್ಧಾಶ್ರಮ ಇದೆ, ಇದರ ಮಧ್ಯದಲ್ಲಿ ಗಿಡ ಮರ ಇದೆ. ನಾನು ಹೇಳ್ತಾ ಇದ್ದೀನಿ, ಇಡೀ ಕರ್ನಾಟಕದಲ್ಲಿ ಇಂಥ ವಂಡರ್ಫುಲ್ ಆಗಿರ್ತಕ್ಕಂಥ ಒಂದು ಎನ್ವೈರ್ಮೆಂಟು ನಿಮ್ಗೆ ಎಲ್ಲೂ ಸಿಗಲ್ಲ ಅಂತ ಹೇಳ್ಬೋದು. ಬೇಕಾದ್ರೆ ನೀವು ಲೈವಲ್ಲೂ ಬರ್ಬೋದು. ಇನ್ನೂ ಹೆಚ್ಚಿನ ಮಾಹಿತಿಗೆ ಕಾಲ್ ಮಾಡೋದಕ್ಕೆ ಡಿಸ್ಕ್ರಿಪ್ಷನ್ಸಲ್ಲೂ ಮಾಹಿತಿ ಎಲ್ಲ ಹಾಕಿರ್ತಾರೆ, ನೀವು ಹಂಚ್ಕೊಂಡ್ರೆ ಬೇಕಾದ್ರೆ ನಾನು ಡೀಟೇಲ್ಸ್ ಎಲ್ಲ ಹೇಳ್ತೀನಿ. ಒಟ್ಟಾರೆಯಾಗಿ ಕೃಷಿ ಚಟುವಟಿಕೆಗಳು ಯಾರು ಮಾಡಬೇಕು ಅಂತಿದ್ದೀರೋ, ನಾವು ಏನೋ ಬ್ಲೈಂಡಲ್ಲಿ ಕೃಷಿಗೆ ನಾವು ತೊಡಗೋ ಬದಲಾಗಿ ಒಂದು ವೈಜ್ಞಾನಿಕ ಮೆಥಡಲ್ಲಿ ನಾವು ಕೃಷಿಗೆ ತೊಡಗಿದ್ರೆ ನಮ್ಗೆ ಅದರಿಂದ ಹೆಚ್ಚಿಗೆ ಮಾಹಿತಿ ಅಂತಕ್ಕಂಥದ್ದು ಸಿಗತ್ತೆ. ಇವತ್ತು ಸುಮಾರು ಜನ ರೈತರು ಏನ್ ಹೇಳ್ತಾರೆ ಅಂದ್ರೆ, ಕೃಷಿ ಅಂದ್ರೆ ಫೇಲ್ಯೂರು, ಕೃಷಿ ಅಂದ್ರೆ ಸ್ಟ್ರಗಲ್ಲು ಅಂತೆಲ್ಲ ತಪ್ಪು ಕಲ್ಪನೆಗಳಿದೆ. ಖಂಡಿತವಾಗ್ಲೂ ಕೃಷಿನಲ್ಲಿ ಫೇಲ್ಯೂರ್ ಆಗಿರೋರು ಇದ್ದಾರೆ, ಕೃಷಿನಲ್ಲೂ ಸಮಗ್ರವಾಗಿ ಕೃಷಿ ಮಾಡಿ ಹಣ ಸಂಪಾದನೆ ಮಾಡಿ ಆರ್ಥಿಕವಾಗಿ ಚೆನ್ನಾಗಿರೋರು ಇದ್ದಾರೆ. ಬಟ್ ನಾನು ಈ ಯೂಟ್ಯೂಬಲ್ಲಿ ನಾನು ನಿಮಗೆ ಮಾಹಿತಿ ಕೊಡ್ತಕ್ಕಂಥದ್ದು ಏನಂತಂದ್ರೆ, ನೀವೇನೇ ಕೃಷಿ ಮಾಡಿ ಒಂದನ್ನ ನಂಬಿ ಜೀವನ ಮಾಡಕ್ ಹೋಗ್ಬೇಕು. ನೀವು ಮಾಡ್ಬೇಕಂತಂದ್ರೂ ಕೃಷಿ ಚಟುವಟಿಕೆಗಳು ಒಂದ್ರಲ್ಲಿ ಲಾಸ್ ಆದ್ರೂ ಇನ್ನೊಂದ್ರಲ್ಲಿ ಲಾಭ ಬರಬೇಕು. ಈಗ ಕುರಿ ಒಂದು 50 ಕುರಿ ಇಟ್ಕೊಳ್ಳಿ, ಒಂದು 200 ಕೋಳಿ ಇಟ್ಕೊಳ್ಳಿ, ಒಂದು ಕೃಷಿ ಹೊಂಡ, ಈಗ ಸರ್ಕಾರನೇ ಸ್ಕೀಮ್ ಇದೆ, ಒಂದು ಕೃಷಿ ಹೊಂಡ ತೋಡ್ಕೊಂಡು ಅದರಲ್ಲಿ ಮೀನ್ ಬಿಟ್ಕೊಳ್ಳಿ. ಆ ಮೀನಲ್ಲಿ ಒಂದು ವೈಜ್ಞಾನಿಕತೆ ಏನಂತಂದ್ರೆ, ನೀರಿನ ಆಳ 10 ಅಡಿ ಇತ್ತು ಅಂತಂದ್ರೆ ಕೆಳಗಡೆ ಲೇಯರ್ಗೆ ಒಂದಷ್ಟು ಮೀನು, ಮಧ್ಯ ಲೇಯರ್ಗೆ ಒಂದಷ್ಟು ಮೀನು, ಮೇಲ್ಗಡೆ ಲೇಯರ್ಗೆ ಒಂದಷ್ಟು ಮೀನು. ನೀವು 3 ಟೈಪ್ ಬಿಟ್ಕೊಂಡ್ರೆ ಸುಮಾರು ನಿಮ್ಗಲ್ಲಿ ಕಮರ್ಷಿಯಲ್ ತರ ಆಗತ್ತೆ. ಒಂದಷ್ಟು ಮೀನು ಸಾಗಾಣಿಕೆ ಮಾಡ್ಬೋದು. ಕೋಳಿ ಆಯ್ತು, ಕುರಿ ಆಯ್ತು, ಮೀನು ಆಯ್ತು. ಡ್ರೈ ಲ್ಯಾಂಡ್ ಆದ್ರೆ ಅರಣ್ಯ ಪದ್ಧತಿ ಬಳಸ್ಕೊಳ್ಳಿ. ಅಲ್ಲಿ ಅರಣ್ಯ ಪದ್ಧತಿನಲ್ಲಿ ನಿಮ್ಗೆ 2 in 1 ಇರಬೇಕು. ಏನು, ನಮ್ಗೆ ಮೇವು ಸಿಗ್ಬೇಕು, ಫ್ಯೂಚರಲ್ಲಿ ನಮ್ಗೆ ಅದು ಸ್ಟೆಮ್ಮು ಬೆಲೆನೂ ಬಾಳ್ಬೇಕು. ಈ ಒಂದು 2 in 1 ಅನ್ನ ಕಾನ್ಸೆಪ್ಟ್ ಇಟ್ಕೊಳ್ಳಿ. ಅದ್ರ ಜೊತೆಗೆ ನೀವೇನ್ ಮಾಡ್ಬೇಕಂದ್ರೆ, ನೀರಿಲ್ಲ ಅಂತಂದ್ರೆ ಈಗ ಕೆಲವೊಂದು ಮರಗಳಿದಾವೆ. ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಮ್ಮ ತೋಟದಲ್ಲಿ ಹೆಬ್ಬೇವು ಹಾಕಿದ್ದೀವಿ, 1000 ಹೆಬ್ಬೇವಿದೆ. ಈ ಸೊಪ್ಪನ್ನ ನಾವು ಕಟ್ ಮಾಡ್ತಾ ಇದ್ರೆ ವರ್ಷಕ್ಕೆ 4ರಿಂದ 5 ಕಟಾವು ಕಟ್ ಮಾಡ್ಬೋದು ಮಳೆ ನೀರಿನ ಆಸರೆಗೆ. ಮತ್ತೆ ಬಾರ್ಡ್ರಿಗೆಲ್ಲ ಸಬೂಬು ಹಾಕಿದ್ದೀವಿ. ಈ ಸಬೂಬು ಅಷ್ಟೇ ವರ್ಷಕ್ಕೆ ಒಂದು 4-5 ಕಟಾವು ಬರುತ್ತೆ. ಇದ್ರ ಜೊತೆಗೆ ಒಂದಷ್ಟು ಡ್ರೈ ಮೇವನ್ನ ಸ್ಟಾಕ್ ಇಟ್ಕೊಂಡು ಆರಾಮಾಗಿ ಕುರಿ ಸಾಗಾಣಿಕೆ ಮಾಡ್ಬೋದು. ನಾವ್ ಏನ್ ಮಾಡ್ತೀವಿ ಅಂದ್ರೆ ಯಾವುದನ್ನು ಸಹ ವೈಜ್ಞಾನಿಕವಾಗಿ ಥಿಂಕ್ ಮಾಡಲ್ಲ, ಮತ್ತೆ ಎಲ್ಲಿ ಟ್ರೈನಿಂಗ್ ತಗೊಳಲ್ಲ. ಇವತ್ತು ನಿಮಗೆ ಸಣ್ಣ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಒಂದು ಮಗು ಪ್ರೀ KGಯಿಂದ ಡಿಗ್ರಿವರೆಗೂ ಶಾಲೆಗೆ ಕಲ್ತಿದ್ದಾದ್ಮೇಲೆ ಎಲ್ಲೋ ಒಂದ್ ಕಡೆ ಉದ್ಯೋಗಕ್ಕೆ ಹೋಗಿ 25,000 ಸಂಬಳ ತಗೊಂಡ್ಬರ್ತಾರೆ. ನಾವು ಒಂದು ಏನೋ ಒಂದು ಕಲಿಬೇಕಂದ್ರೆ ಒಂದ್ ಕಡೆ ಟ್ರೈನಿಂಗ್ ಅಂತಕ್ಕಂಥದ್ದನ್ನು ತಗೊಬೇಕು. ನೀವು ಟ್ರೈನಿಂಗ್ ಅಂತಕ್ಕಂಥದ್ದು ಇಲ್ಲ ಅಂದ್ರೂ ಎಲ್ಲೋ ಒಂದ್ ಕಡೆ ನೋಡಿ ಕಲಿಬೇಕು. ಕಲ್ತಿದ್ದ ಆದ್ಮೇಲೆ ನಮ್ಗೆ ಅದ್ರ ಬಗ್ಗೆ ನಮ್ಗೆ ಮಾಹಿತಿ ಸಿಗತ್ತೆ.
ಅದರಲ್ಲಿ ನಾವು ಸಕ್ಸಸ್ ಕಾಣ್ತೀವಿ. ನಾವೇನೂ ಮಾಹಿತಿನೇ ಪಡಿದೆ ಜಸ್ಟ್ ಯೂಟ್ಯೂಬ್ ನೋಡಿಕೊಂಡು, ಓ ಇವ್ರು ಕುರಿನಲ್ಲಿ ಲಕ್ಷಗಟ್ಟಲೆ ಮಾಡಿದ್ದಾರೆ, ಕೋಳಿನಲ್ಲಿ ಲಕ್ಷಗಟ್ಟಲೆ ಮಾಡಿದ್ದಾರೆ ಅಂತೇಳಿ ಯೂಟ್ಯೂಬನ್ನು ನೋಡಿಕೊಂಡ್ರೆ ನಾವು ಯಾವುದೇ ಹಣವನ್ನು ಸಾಧನೆ ಮಾಡೋಕ್ಕಾಗಲ್ಲ. ಪ್ರಾಕ್ಟಿಕಲಿ ನೋಡಬೇಕು, ಪ್ರಾಕ್ಟಿಕಲಿ ಟ್ರೈನಿಂಗ್ ತೊಗೊಬೇಕು, ಪ್ರಾಕ್ಟಿಕಲಿ ಅದರಲ್ಲಿ ಯಶಸ್ಸನ್ನು ಕಂಡಿದ್ದಾದ್ಮೇಲೆ ಇದರಲ್ಲಿ ನಾವು ಇಳಿದ್ರೆ ಮಾತ್ರ ನಮಗೆ ಸಾಧ್ಯ. ನೀವು ನಮ್ಗೆ ಇನ್ನೊಂದು ಮಾಹಿತಿ ಹೇಳಬೇಕು. ಈಗ ನಮ್ಮದು ಒಂದು ಸ್ವಲ್ಪ ವೃದ್ಧಾಶ್ರಮ ಜಾಸ್ತಿ ಆಗಿರೋದ್ರಿಂದ ನಮ್ಮ ಓಲ್ಡ್ ಏಜ್ ಹೋಮಲ್ಲಿ ಈ ಕ್ಯಾಂಪಸ್ಸಲ್ಲಿ ಒಂದು 5 ಗುಂಟೆ ಜಾಗದಲ್ಲಿ ಒಂದು ಗಂಡ ಹೆಂಡತಿ ಒಂದು ಚಿಕ್ಕ ಫ್ಯಾಮಿಲಿ ಯಾವ ರೀತಿ ಲೀಡ್ ಮಾಡ್ಬೋದು, ಯಾವ ರೀತಿ ಸಂಸಾರ ನಡೆಸ್ಬೋದು ಅಂತಕ್ಕಂಥದ್ದನ್ನು ನಾನು ಮಾಡಿದ್ದೆ. ಬಟ್ ಅದು ನಿಮಗೆ ತುಂಬಾ ವಂಡರ್ಫುಲ್ ಆಗಿದೆ. ಅಟ್ಲೀಸ್ಟ್ 5 ಗುಂಟೆ ಜಾಗದಲ್ಲಿ 20,000 ಅರ್ನ್ ಮಾಡ್ಬೋದು. ಇದಕ್ಕೆಲ್ಲ ಬೇಕಾಗಿರ್ತಕ್ಕಂಥದ್ದು ದುಡ್ಡಲ್ಲ, ಜ್ಞಾನ ಬೇಕು. ಇದನ್ನ ನೀವು ಇಟ್ಕೊಂಡ್ರೆ ಖಂಡಿತವಾಗ್ಲೂ ಯಶಸ್ಸನ್ನ ಕಾಣ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ
ಸರ್, ಈಗ ಮೊದಲು ಈಗ ನೀವು ಬೋರ್ವೆಲ್ ಇಲ್ದಂಗೆ ಮಾಡಿದ್ರಿ ಅಂತ ಹೇಳಿದ್ರಿ. ಸೊ ಅದಕ್ಕೇನು ವ್ಯವಸ್ಥೆ ಮಾಡ್ಕೊಂಡಿದ್ರಿ? ಕೃಷಿ ಹೊಂಡ.
ಸರ್. ಬೋರ್ವೆಲ್ ಇಲ್ಲದೆ ಇದ್ದಂಗೆ ಮಳೆ ನೀರನ್ನೆಲ್ಲ ಹಾರ್ವೆಸ್ಟಿಂಗ್, ರೈನ್ ಹಾರ್ವೆಸ್ಟಿಂಗ್ ಮಾಡಿ ಸರ್ಕಾರದಿಂದ ಈಗ ಕೃಷಿ ಹೊಂಡಗಳಂತ ಕೊಡ್ತಾ ಇದ್ದಾರೆ. ಕೃಷಿ ಹೊಂಡ ಮಾಡ್ಕೊಂಡು ಅದಕ್ಕೆ ಪಾಲಿಥಿನ್ ಕವರ್ ಹಾಕೊಂಡು ನೀರನ್ನೆಲ್ಲ ಏನ್ ಮಾಡ್ತಾ ಇದೀನಿ ಅಂದ್ರೆ ಅಲ್ಲಿ ಸಂಗ್ರಹಣೆ ಮಾಡ್ತಾ ಇದೀನಿ. ಆ ನೀರನ್ನ ಬಳಸ್ಕೊಂಡು ಸಣ್ಣ ಸಣ್ಣದಾಗಿ ನಾವು ಚಿಕ್ಕ ಚಿಕ್ಕದಾಗಿ ತರಕಾರಿ ಬೆಳೆಗಳು ಮಾಡ್ಕೊಬೋದು. ಕೆಲವೊಂದು ಅರಣ್ಯ ಪದ್ಧತಿಗೆ ಸ್ಟಾರ್ಟಿಂಗ್ 2 ಇಯರ್ಸ್ ನೀರು ಕೊಟ್ಟರೆ ಸಾಕು, ಆಮೇಲೆ ನಮಗೆ ಬೇಕಾಗಿಲ್ಲ. ನನ್ನ ನಿರೀಕ್ಷೆ ಪ್ರಕಾರ ಯಾರೇ ಅಫಿಷಿಯಲ್ಸ್ ಇರಲಿ, ಯಾರೇ ಕ್ಲಾಸ್ 1 ಅಫಿಷಿಯಲ್ಸ್ ಇರಲಿ, ಜಮೀನುಗಳನ್ನ ಬಂಜರು ಭೂಮಿಯಾಗಿ ಬಿಡೋ ಬದಲು ಪ್ರತಿ ಜಮೀನಲ್ಲೂ ವರ್ಷಕ್ಕೆ ಆದಾಯ ಬರೋ ರೀತಿನಲ್ಲಿ ಮಾಡ್ಕೊಡ್ಬೋದು ಸರ್. ನನ್ನ ಪ್ಲಾನ್ ಪ್ರಕಾರ ಅವರು ಬೆಂಗಳೂರಲ್ಲೇ ಇರಲಿ ಅಥವಾ ಎಲ್ಲೇ ಜಾಬ್ಗಾದ್ರೂ ಹೋಗ್ತಾ ಇರಲಿ, ಡ್ರೈ ಲ್ಯಾಂಡ್ ಅಂತ ವೇಸ್ಟ್ ಆಗಿಬಿಡದೆ ಪ್ರತಿ ವರ್ಷನೂ ಅದರಲ್ಲಿ ಅರ್ನ್ ಮಾಡೋ ರೀತಿನಲ್ಲಿ ಏನಾದ್ರು ಮಾಡ್ಬೋದು ಸರ್. ಆ ಥರ ಪದ್ಧತಿಗಳು ಇದಾವೆ ಸರ್. ಬಟ್ ಇದಕ್ಕೆಲ್ಲ ನಮಗೆ ಒಂದು ಜಸ್ಟ್ ಐಡಿಯಾ ಬೇಕಷ್ಟೇ ಸರ್. ಐಡಿಯಾ ಇದ್ರೆ ಖಂಡಿತವಾಗ್ಲೂ ಮಾಡ್ಬೋದು ಸರ್.
ಸೊ ಈಗ ನೀವು ನಿಮ್ಮ ಕ್ಯಾಂಪಸ್ಸಲ್ಲಿ ಯಾರಿಗಾದರೂ ಈಗ ಭಾಳಷ್ಟು ಜನ ಕೋವಿಡ್ ಬಂದಮೇಲೆ ಭಾಳಷ್ಟು ಜನ ಯುವಕರು ಬೆಂಗಳೂರು ಬಿಟ್ಟು ನಮ್ಮ ಉತ್ತರ ಕರ್ನಾಟಕ ಸೈಡ್ ಬರ್ತಾ ಇದ್ದಾರೆ.
ಹೌದು ಸರ್, ಹೌದು.
ಸೊ ಅವರು ಈಗ ಅವರು ಏನಾದರೂ ಹೊಸದು ಮಾಡಬೇಕು ಅಂತ ಇದ್ದಾರೆ. ಸೊ ಅಂಥ ಯುವಕರಿಗೆ ನೀವೇನಾದರೂ ತರಬೇತಿ ಕೊಡ್ತೀರಾ?
ಸರ್, ಖಂಡಿತವಾಗ್ಲು ಯಾರೇ ಯುವಕರು ಬರಲಿ ಸರ್, ಯಾರೇ ಯುವಕರು ಬರಲಿ ಸ್ವಾವಲಂಬಿಯಾಗಿ ನನ್ನ ನಾಲೆಜ್ ಪ್ರಕಾರ ಈಗ ತಂದೆ ತಾಯಿ ಪಿತ್ರಾರ್ಜಿತ ಆಸ್ತಿ ಎಲ್ಲವನ್ನ ಬಿಟ್ಟು ಬೆಂಗಳೂರಿಗೆ ಬಂದು 5,000, 10,000, 15,000, 20,000ಕ್ಕೆ ದುಡಿಯೋಕೆ ಬರ್ತಾ ಇದಾರಲ್ಲ, ಇವರಿಗೆಲ್ರಿಗೂ ನಾನು ಈ ಯೂಟ್ಯೂಬ್ ಮೂಲಕ ನಾನು ನಿಮ್ಗೊಂದು ಕಿವಿ ಮಾತು ಹೇಳೋದೇನೆಂದ್ರೆ, ಇದಕ್ಕಿಂತೂ ಹೆಚ್ಚಿಗೆ ಅರ್ನ್ ಮಾಡ್ಬೋದು. ನಿಮ್ಮ ಪಿತ್ರಾರ್ಜಿತ ಆಸ್ತಿಯನ್ನ ನೀಟಾಗಿ ಸದ್ಬಳಕೆ ಮಾಡ್ಕೊಳ್ಳಿ. ಅಪ್ಪ ಅಮ್ಮಗೆ ನೀಟಾಗಿ ಊಟ ಹಾಕೊಂಡು ಮನೆಯಲ್ಲಿ ನೆಮ್ಮದಿಯಾಗಿ ನಿಮ್ಮ ಸಂಸಾರವನ್ನು ನಡೆಸ್ಕೊಳ್ಳಿ. 20,000ಕ್ಕೆ ಎಲ್ಲಿಂದನೋ ಮನೆ ಬಿಟ್ಟು ಬಂದು ಟೌನಲ್ಲಿ ಜೀವನ ಮಾಡುವಂತಹ ಅನಿವಾರ್ಯತೆ ಇಲ್ಲ ನನ್ನ ಪ್ರಕಾರ. ಕರೆಕ್ಟಾಗಿ ನಾಲೆಡ್ಜ್ ಇತ್ತು, 1 ಎಕರೆ ಲ್ಯಾಂಡ್ ಇತ್ತು ಅಂದ್ರೆ ಸಂಪೂರ್ಣವಾಗಿ 20,000 ರಿಂದ 25,000 ರೂಪಾಯಿ ನಾವು ಅರ್ನ್ ಮಾಡ್ಕೊಬೋದು. ನಮ್ಮ ಕೈನಲ್ಲಿ ಒಂದು 2 ಲಕ್ಷ ರೂಪಾಯಿ ದುಡ್ಡಿದ್ರೆ ನೀಟಾಗಿ ಚಿಕ್ಕದಾಗಿ 15,000 ರಿಂದ 20,000 ಸ್ಟಾರ್ಟಿಂಗ್ ನಾವು ತಗೊಬೋದು.
ಓಕೆ.
ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡ್ರೆ ಕೃಷಿನಲ್ಲಿ ಪ್ರಗತಿನೂ ಕಾಣ್ಬೋದು ಸರ್. ಇವತ್ತು ನಾವು ಪ್ರಗತಿ ಯಾಕೆ ಕಾಣೋದಿಲ್ಲ ಅಂತಂದ್ರೆ ವೈಜ್ಞಾನಿಕ ಮಾಹಿತಿ ಇಲ್ಲ.
ಏನು ಮಾಡಬೇಕು, ಯಾವ ಬೆಳೆ ತೆಗಿಬೇಕು ಅಂತ. ಇವತ್ತು ನೋಡಿ, ರೈತರು ಮ್ಯಾಕ್ಸಿಮಮ್ ತರಕಾರಿ ಬೆಳೀತಾರೆ. ತರಕಾರಿ ಫ್ಲಕ್ಚುಯೇಷನ್ಸ್ ಆಗ್ತಾ ಇದೆ. ನಮ್ಮಲ್ಲಿ ಸ್ಟಾಕ್ ಅಮೌಂಟ್ ಇದ್ರೆ ತರಕಾರಿ ಬೆಳಿಬೇಕು. ನಾನು ಹೇಳೋದಂದ್ರೆ ತರಕಾರಿ ಕಡೆ ಕಾನ್ಸಂಟ್ರೇಷನ್ ಕೊಡಕ್ಕೆ ಹೋಗ್ಬೇಡಿ. ಈ ಯೂಟ್ಯೂಬ್ ಮೂಲಕ ಪ್ರತಿಯೊಬ್ಬ ಯುವಕರಿಗೆ ಹೇಳ್ತಕ್ಕಂಥದ್ದು ಏನಂದ್ರೆ, SLC PUC ಮಾಡಿಕೊಂಡು ಉದ್ಯೋಗವನ್ನು ಆರಿಸ್ಕೊಂಡು ನಿಮ್ಮ ಜಾಗವನ್ನು ಬಿಟ್ಟು ದಯವಿಟ್ಟು ಬೆಂಗಳೂರು ಕಡೆ ಬರೋದಕ್ಕಿಂತ ನಿಮ್ಮ ಪಿತ್ರಾರ್ಜಿತ ಆಸ್ತಿಯನ್ನು ಸದುಪಯೋಗ ಪಡಿಸ್ಕೊಳ್ಳಿ. ನಿಮಗೆ ಯಾವ ರೀತಿ ಸದುಪಯೋಗ ಪಡಿಸ್ಕೊಬೇಕು ನಿಮ್ಗೆ ಐಡಿಯಾ ಇಲ್ವಾ? ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಕಾಲ್ ಮಾಡಿ. ಇಲ್ಲ ನೀವು ಲೈವಲ್ಲಿ ನಮ್ಮ ಪ್ಲೇಸಿಗೆ ಬಂದು ನೀವು ನೋಡ್ಬೋದು.
ಓಕೆ ಸರ್, ಈಗ ಯಾವ್ಯಾವ ತರಬೇತಿ ಕೊಡ್ತೀರಾ ಮತ್ತು ಎಷ್ಟು ದಿನದ ತರಬೇತಿ?
ಸರ್, ಇದರಲ್ಲಿ ನಮ್ಮ ತರಬೇತಿಗೆ ಬಂದು ಇಲ್ಲೇ ಉಳ್ಕೊಳ್ಳಬಹುದು. ಇಲ್ಲೇ ಉಳ್ಕೊಂಡ್ರೆ ಊಟ ವಸತಿ ಜೊತೆಗೆ ಒಂದು ದಿನಕ್ಕೆ 500 ರೂಪಾಯಿ ರೂಮ್ಗೆ ಅಂತ ವ್ಯವಸ್ಥೆ ಇರುತ್ತೆ. ಟ್ರೈನಿಂಗ್ಗೆ ಅಂತ ಬಂದರೆ ಅವರಿಗೆ ಕುರಿ, ಕೋಳಿ, ಮೀನು, ದೇಶಿ ಆಕಳು, ಎರೆಹುಳು, ಅರಣ್ಯ ಪದ್ಧತಿ, ಸರ್ಕಾರದ ಸ್ಕೀಮ್ಸು, ಲೋನ್ಸು, ಅವ್ರ ಲ್ಯಾಂಡ್ಗೆ ಒಂದು ಸ್ಟ್ರಕ್ಚರು, ಇಷ್ಟು ಆದಮೇಲೆ ಒಂದು ಸರ್ಟಿಫಿಕೇಟ್ ಕೊಡ್ತೀವಿ ಸರ್.
Okay,
ಇದನ್ನ ಅವ್ರು ಖಂಡಿತವಾಗ್ಲೂ ಅದನ್ನು ಸದುಪಯೋಗ ಕರೆಕ್ಟಾಗಿ ಪಡಿಸ್ಕೊಂಡ್ರೆ ಜೀವನದಲ್ಲಿ ಸಕ್ಸಸ್ ಕಾಣ್ಬೋದು ಸರ್.
yes,
ನಾನೇನು ಹೇಳಿದೆ ಅಂದರೆ ಸ್ವಾವಲಂಬಿ ಆಗ್ಬೇಕು ಸರ್ ಫಸ್ಟು. ಸ್ವಾವಲಂಬಿ ಆಗೋದಕ್ಕಿಂತ ಮುಂಚೆ ಇನ್ನೊಂದು ಮಾತೇನು ಹೇಳ್ತೀನಿ ಅಂದರೆ ಸೆಲ್ಫ್ ಕಾನ್ಫಿಡೆನ್ಸ್ ಇರ್ಬೇಕು. ನಾನು ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇಲ್ಲದ್ದು ಯಾವುದಕ್ಕೂ ಮುಂದೆ ಬರಬಾರ್ದು ಸರ್. ಕೆಲವೊಂದು ಯುವಕರು ಏನು ಮಾಡ್ತಾರೆ ಅಂದರೆ ಯೂಟ್ಯೂಬನ್ನು ನೋಡಿ ಬಟ್ ಇನ್ಸ್ಪೈರ್ ಆಗ್ತಾರೆ, ಸ್ಟಾರ್ಟಿಂಗ್ ಇನ್ಸ್ಪೈರಲ್ಲಿ ಪ್ರೋಸೆಸ್ ಮಾಡ್ತಾರೆ, then failure. ನಾನು ಯುವಕರಿಗೆ ಹೇಳೋದೇನೆಂದರೆ practical you can take it challenge. ನಿಮ್ಮ ಬಗ್ಗೆ ನೀವು ಕಾನ್ಫಿಡೆನ್ಸನ್ನ ಬಿಲ್ಡ್ ಮಾಡ್ಕೊಳ್ಳಿ, ನಿಮ್ಮ ಕಾನ್ಫಿಡೆನ್ಸನ್ನು ನಿಮ್ಮ ಫ್ಯಾಮಿಲಿ ಜೊತೆ ಹಂಚ್ಕೊಳ್ಳಿ, ಈ ಥರ ಇದೆ ಅಂತ ಅವರೆಲ್ಲರೂ ಸಹಕಾರ ಕೊಡ್ತಾರೆ, then you can proceed it. ಈ ಥರ ಮಾಡಿದ್ರೆ ಪ್ರತಿಯೊಬ್ಬ ಯುವಕರು ಸಹ ನಿಮ್ಮ ಸ್ವಂತ ಪಿತ್ರಾರ್ಜಿತ ಆಸ್ತಿಯನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಅದನ್ನು ಡ್ರೈ ಆಗಿ ವೇಸ್ಟ್ ಆಗಿ ಬಿಡಕ್ಕೆ ಹೋಗಬೇಡಿ, ಬಂಜರಾಗಿ ಬಿಡಬೇಡಿ. ಇದು ನನ್ನ ಒಂದು ಕಿವಿ ಮಾತು ಸರ್.
okay sir.
Training ಅಂಶಗಳು ಏನೇನು ಬರುತ್ತೆ ಅಂತ ಒಂದೊಂದೇ ಹೇಳ್ಬಿಡ್ತೀನಿ ನೋಡಿ. kurisakanike. ಈ ಕುರಿ ಸಾಕಾಣಿಕೆನಲ್ಲಿ ಶೆಡ್ಡಿನ ನಿರ್ಮಾಣ ಯಾವ ರೀತಿ ಆಗತ್ತೆ, ಅದರಲ್ಲಿ ತಳಿಗಳನ್ನ ಯಾವ ತಳಿಗಳನ್ನ ಸೆಲೆಕ್ಟ್ ಮಾಡ್ಕೊಬೇಕು, ತಳಿಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳೋವಾಗ ನಮ್ಗೆ ಹಸಿ ಮೇವಿದ್ರೇ ಒಂಥರ ತಳಿ, ಡ್ರೈ ಮೇವಿದ್ರೇ ಒಂಥರ ತಳಿ, ಅಂದ್ರೆ ಬೋರ್ವೆಲ್ ಇದ್ರೆ ಒಂಥರ ತಳಿ, ಬೋರ್ವೆಲ್ ಇಲ್ಲದೆ ಇದ್ರೆ ಒಂಥರ ತಳಿ, ಮತ್ತೆ ವ್ಯಾಕ್ಸಿನೇಷನ್ಸ್ ಏನು, ಡಿವಾರ್ಮಿಂಗ್ ಯಾವಾಗ ಕೊಡಬೇಕು, ಇದಿಷ್ಟು ಕುರಿ ಬಗ್ಗೆ ಸಂಪೂರ್ಣ ಮಾಹಿತಿ. ಮತ್ತೆ ಫೀಡಿಂಗ್ ಹೆಂಗ್ ಕೊಡಬೇಕು, ನಾವು ಫೀಡನ್ನು ಯಾವ ರೀತಿ ನಾವು ಸೇವ್ ಮಾಡ್ಕೊಬೇಕು, ಇದು ಕೋಳಿ, ಇದು ಕುರಿಯ ಕಾನ್ಸೆಪ್ಟು. ಇದಾದ ತಕ್ಷಣ ಕೋಳಿ. ಇಲ್ಲಿ ಕೋಳಿನಲ್ಲಿ ಕೋಳಿಯ ವಿಧಗಳು ಅಂದ್ರೆ ಮೀನ್ಸ್ ತಳಿಗಳು, ಯಾವ್ಯಾವ ತಳಿಗಳಿದಾವೆ, ಅದಕ್ಕೆ ಏನು ವ್ಯಾಕ್ಸಿನೇಷನ್ ಕೊಡಬೇಕು.
Krushi Rushi.
ಕೋಳಿನಲ್ಲಿ ಒಂದು ಫೇಲ್ಯೂರ್ ಏನಂತಂದ್ರೆ ನಾವು ಫುಡ್ಡನ್ನ ಕೊಂಡ್ಕೊಂಡ್ ಬರ್ತೀವಿ ಅಂತಂದ್ರೆ ಫೇಲ್ಯೂರ್, ಕೋಳಿನಲ್ಲಿ ಲಾಭನೇ ಇಲ್ಲ. ನಾವೇ ಓನ್ ಆಗಿ ಫುಡ್ಡನ್ನ ಸೃಷ್ಟಿ ಮಾಡ್ಕೊಬೇಕು. ಯಾವ ರೀತಿ ಸೃಷ್ಟಿ ಮಾಡ್ಕೊಬೇಕು, ಝೀರೋ ಬಜೆಟ್ ಅಲ್ಲಿ ಹೆಂಗ್ ಸೃಷ್ಟಿ ಮಾಡ್ಕೊಬೇಕು, ಇದು ಕೋಳಿಯ ತಳಿಗಳಿಗೆ ಬೇಕಾಗಿರ್ತಕ್ಕಂಥ ಕಾನ್ಸೆಪ್ಟ್ ಜೊತೆಗೆ ಅದನ್ನ ಫೀಡಿಂಗು ಮತ್ತೆ ವ್ಯಾಕ್ಸಿನೇಷನ್. ಅದಾದ್ಮೇಲೆ ಮೀನು. ಮೀನಲ್ಲಿ ಒಂದು ನ್ಯಾಚುರಲ್ ಮೆಥಡ್ ಇದೆ, ಇನ್ನೊಂದು ಬಯೋಫ್ಲಾಕ್ ಮೆಥಡ್ ಇದೆ, ಇನ್ನೊಂದು RAS method ಇದೆ. ಅಂದ್ರೆ RAS ಅಂದ್ರೆ ರೀ ಅಕ್ವಾ ಸಿಸ್ಟಮ್ ಅಂತ. ಈ 3 ಮೆಥಡ್ಸೇ ಮೀನು ಸಾಗಾಣಿಕೆನಲ್ಲಿ ಇರ್ತಕ್ಕಂಥದ್ದು. ಈ 3 ಮೆಥಡ್ ಅನ್ನ ಹೆಂಗ್ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋದು, ನಮ್ಮ ಆರ್ಥಿಕತೆಗೆ ತಕ್ಕಂಗೆ ಯಾವ ಮೆಥಡ್ ಸೂಕ್ತ, ಇದನ್ನ ನಾವು ಬಳಸ್ಕೊಬೋದು ಮೀನು ಸಾಗಾಣಿಕೆನಲ್ಲಿ. ಅದರಲ್ಲಿ ನಮಗೆ ಯಾವ ಮೀನನ್ನು ಸಾಕಿದ್ರೆ ಹೆಚ್ಚಿಗೆ ಲಾಭ ಬರುತ್ತೆ, ಅದು ಡ್ಯೂರೇಷನ್ ಯಾವುದು, ಫೀಡಿಂಗ್ ಹೆಂಗೆ, ಇದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ. ಅದಾಗಿದ್ದ ತಕ್ಷಣ ಎರೆಹುಳು ಇರುತ್ತೆ, ಎರೆಹುಳುನನ್ನ ಯಾವ ರೀತಿ ಸಾಕ್ಬೇಕು, ಮತ್ತೆ ಜೇನಿನ ಪೆಟ್ಟಿಗೆಗಳನ್ನ ಇಟ್ಟರೆ ನಮ್ಗೆ ಯಾವ ರೀತಿ ಹನಿ ಸಿಗತ್ತೆ. ಅದಾಗಿದ್ದಾದ ತಕ್ಷಣ ಅಜೋಲಾ ಮತ್ತೆ ಸೈಲೇಜ್ ಇರುತ್ತೆ. ಅಜೋಲಾ ಸೈಲೇಜ್ ಅಂತಕ್ಕಂಥದ್ದು ಒಂದು ಫೀಡನ್ನ ಕಡಿಮೆ ಮಾಡ್ತಕ್ಕಂಥ ಮೆಥಡ್. ಅದಾಗಿದ್ದಾದ ತಕ್ಷಣ ಸರ್ಕಾರದ ಸ್ಕೀಮ್ಸ್ ಹೆಂಗ್ ಬಳಸ್ಕೊಬೇಕು, ಈಗ ಹೊಸದಾಗಿ NLM ಅಂತ ಸ್ಕೀಮ್ ಇದೆ, ಅದನ್ನ ಯಾವ ರೀತಿ ಬಳಸಬೇಕು, ಅಥವಾ ನಮ್ಮ ಸ್ಟೇಟ್ ಗೌರ್ಮೆಂಟ್ ಸ್ಕೀಮ್ಸ್ ಯಾವ ರೀತಿ ತಗೊಬೇಕು, ಮತ್ತೆ ಲೋನ್ಗೆ ಯಾವ ರೀತಿ ಲೋನ್ಗೆ ಅಪ್ರೋಚ್ ಮಾಡಬೇಕು, ನಾವು ಏನನ್ನ ಪ್ಲಡ್ಜ್ ಅಂದ್ರೆ ನಾವು ಏನನ್ನ ಹಣ ಇಟ್ಟು ತಗೊಬೇಕು, ಏನೇನೋ ಮಾಡ್ಬಿಟ್ಟು ಲಾಸ್ ಆಗಿ ತಲೆ ಮೇಲೆ ಬರೋ ತರ ಹೋಗ್ಬಾರ್ದು. ಮತ್ತೆ ಇದೆಲ್ಲ ಲೋನ್ ಆಗಿದ ತಕ್ಷಣ, ಸರ್ಕಾರದ ಸ್ಕೀಮ್ಸ್ ಆಗಿದ್ದ ತಕ್ಷಣ ಗೌರ್ಮೆಂಟ್ ನಮಗಾಗಿ ಏನೇನೆಲ್ಲ ಸೌಲಭ್ಯಗಳು ಕೊಡ್ತಾ ಇದೆ, ಇದ್ರ ಜೊತೆಗೆ ಮತ್ತೆ ನಮ್ಮ ಲ್ಯಾಂಡ್ಗೆ ಒಂದು ಸ್ಟ್ರಕ್ಚರ್ ಕೊಡೋಣ. ಸ್ಟ್ರಕ್ಚರ್ ಎಲ್ಲ ಕೊಟ್ಟು ಒಂದು ಟ್ರೈನಿಂಗ್ ಸರ್ಟಿಫಿಕೇಟ್ ಕೊಟ್ಟು ನಿಮ್ಮ ಲ್ಯಾಂಡ್ ಅಲ್ಲಿ ಆ ಮಣ್ಣನ್ನ ಪರೀಕ್ಷೆ ಮಾಡಿ ಅದಕ್ಕೆ ಯಾವ ರೀತಿ ಗಿಡ ಹಾಕಿದ್ರೆ ಯಾವ ರೀತಿ ಬೆಳೆ ತೆಗೆದ್ರೆ ಸೂಕ್ತ ಅಂತ ಅದನ್ನು ಸಹ ಮಾಹಿತಿನ ಕೊಡೋಣ. ಇದಿಷ್ಟು ನಮ್ಮ ಟ್ರೈನಿಂಗ್ ಅಲ್ಲಿ ಇರ್ತಕ್ಕಂಥ ಅಂಶಗಳು ಸರ್. ಆಕ್ಚುಲಿ ನಮ್ಗೆ ಹೇಳ್ಬೇಕಂತಂದ್ರೆ ಈ ಅಗ್ರಿಕಲ್ಚರ್ ಅಂತಕ್ಕಂಥದ್ದು ನಾವು ಕೋಟಿಗಟ್ಲೆ ದುಡ್ಡು ಮಾಡ್ತೀವೋ ಬಿಡ್ತೀವೋ, ಬಾಡಿಗೆ ಒಂದು ಒಳ್ಳೆ ಎಕ್ಸರ್ಸೈಸ್ ಆಗತ್ತೆ ಸರ್. ನಮ್ಗೆ ಖರ್ಚು ವೆಚ್ಚಗಳಿಗೆ ಹಣ ಬರ್ತಾ ಇರತ್ತೆ ಸರ್. ನನಗೆ ತರಕಾರಿ ಬೆಳೆಗಿಂತೂ ಹೆಚ್ಚಾಗಿ ಈ ಪ್ರಾಣಿ ಸಾಗಾಣಿಕೆನಲ್ಲಿ ತುಂಬಾ ನಂಬಿಕೆ ಇದೆ. ಇದು ಒಂಥರ ATM card ಇದ್ದಂಗೆ. ನಮ್ಗೆ ಯಾವಾಗಾದ್ರೂ ಬೇಕಾದ್ರೆ ಒಂದೊಂದು ಪ್ರಾಣಿನ ಮಾರ್ಕೊಂಡು ನಾವು ದುಡ್ಡು ತಗೊಬೋದು. ಕುರಿ, ಕೋಳಿ, ಮೊಟ್ಟೆ ಇವೆಲ್ಲ ನಮಗೆ 24 ಅವರ್ಸ್ ATM ಇದ್ದಂಗೆ. ಅದಕ್ಕಾಗಿ ರೈತರು ಖಂಡಿತವಾಗ್ಲೂ ಇದನ್ನ ನೀವು ತಿಳ್ಕೊಳ್ಳಿ. ನನ್ನ ಹತ್ರನೇ ಬರಬೇಕು ಅಂತಲ್ಲ, ಎಲ್ಲಾದ್ರೂ ಸರಿ ಮಾಹಿತಿಯನ್ನ ಗ್ಯಾದರ್ ಮಾಡ್ಕೊಳ್ಳಿ. ಆ ಗ್ಯಾದರ್ ಮಾಡ್ಕೊಂಡು ನಾಲೆಜ್ ಪಡ್ಕೊಂಡು ಒಂದ್ ಕಡೆ ಆಗತ್ತಾ ಇಲ್ಲ ಅಂತ ಥಿಂಕ್ ಮಾಡಿ ಅದನ್ನ ವ್ಯವಸ್ಥೆ ಮಾಡಿ. ನಮ್ಮಲ್ಲಿ ನನ್ನ ನಿರೀಕ್ಷೆ ಪ್ರಕಾರ ನಾನು ಒಂದು 5 ವರ್ಷದಿಂದ 1,500 ಜನಕ್ಕಿಂತ ಹೆಚ್ಚಿನ ಜನಕ್ಕೆ ಟ್ರೈನಿಂಗ್ ಕೊಟ್ಟಿದ್ದೀನಿ. ಈಗೆಲ್ಲ ರೂಮ್ಗಳು ಸಹ ಮಾಡ್ಬಿಟ್ಟಿದ್ದೀವಿ. ದೂರದಿಂದ ಬರೋರು ಬೇಕಾದ್ರೆ ಉಳ್ಕೊಂಡಿದ್ದು ಟ್ರೈನಿಂಗ್ ತಗೊಂಡು ಹೋಗ್ಬೋದು. ಇಲ್ಲ ಸರ್, ನಿಮ್ಮಲ್ಲಿ ವಾರ ಇದ್ದು ನಾನು ಮಾಹಿತಿ ಎಲ್ಲ ಗ್ಯಾದರ್ ಮಾಡ್ಕೊಂಡು ಆಮೇಲೆ ನಾನು ಮಾಡ್ತೀನಿ ಅಂದ್ರೂ ಅದಕ್ಕೂ ರೆಡಿ, ಎಲ್ಲದಕ್ಕೂ ರೆಡಿ ಇದೆ. ಇದನ್ನ ಸದುಪಯೋಗ ಪಡಿಸ್ಕೊಬೋದು ಅಂತ ನಾನು ಈ ಚಾನಲ್ ಮೂಲಕ ಹೇಳ್ತಾ ಇದ್ದೀನಿ.
ಸೊ ವೀಕ್ಷಕರೇ, ಸೊ ಇವತ್ತಿನ ದಿನ ನಾವು ಕೋಲಾರ ಜಿಲ್ಲೆಯ ನೇರ್ನಹಳ್ಳಿ ಗ್ರಾಮಕ್ಕೆ ಬಂದು ಸುರೇಶ್ ಬಾಬು ಅವ್ರ ಮೂಲಕ ತಿಳ್ಕೊಂಡ್ವಿ. ಸೊ ಸಮಗ್ರ ಕೃಷಿಯ ಮೂಲಕ ಯಾವ ಯಾವ ಒಂದು ಕೃಷಿ ಪದ್ಧತಿಗಳಲ್ಲಿ ಮಾಡ್ಬೋದು ಮತ್ತೆ ಅದರಿಂದ ಯಶಸ್ಸು ಪಡ್ಬೋದು ಅನ್ನೋದನ್ನ. ಸೊ ಯಾರಿಗಾದ್ರೂ ಕೃಷಿಯಲ್ಲಿ ಇಂಟ್ರೆಸ್ಟ್ ಇತ್ತು ಅಂತಂದರೆ, ಸೊ ಈಗ ಸುರೇಶ್ ಬಾಬು ಅವ್ರು ಹೇಳ್ದಂಗೆ ಯೂಟ್ಯೂಬ್ ನೋಡ್ಕೊಂಡು ಮಾಡೋದಕ್ಕಿಂತ ಪ್ರಾಕ್ಟಿಕಲ್ ಆಗಿ ಇಲ್ಲಿ ಬಂದು ಯಾವ ಯಾವ ತರಬೇತಿಗಳನ್ನು ಮಾಡ್ಬೋದು, ಸೊ ಆ ತರಬೇತಿಗಳು ಯಾವ ರೀತಿಯಾಗಿ ಉಪಯೋಗ ಆಗುತ್ತೆ. ಸೊ ಆ ತರಬೇತಿ ಅಂದರೆ ನಾವು ಪ್ರಾಕ್ಟಿಕಲ್ ಆಗಿ ಸೀಯಿಂಗ್ is believing ಅಂತ ಕರೀತಾರೆ. ಸೊ ನಾವು ನೋಡಿ ಮಾಡೋದ್ರಿಂದ ಒಳ್ಳೆಯದು. ಅದಕ್ಕೋಸ್ಕರ ಯಾರಾದರೂ ಆ ತರಬೇತಿಯಲ್ಲಿ ಇಂಟ್ರೆಸ್ಟೆಡ್ ಇದ್ರು ಅಂತಂದರೆ ಅವರ ಒಂದು ಕಾಂಟ್ಯಾಕ್ಟ್ ನಂಬರನ್ನು ನಾನು ಟೈಟ್ಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ನೀವು ಅವರನ್ನು ಸಂಪರ್ಕ ಮಾಡಿ ಈ ತರಬೇತಿಯನ್ನು ಪಡ್ಕೊಂಡು ನೀವು ಸಹ ಕೃಷಿಯಲ್ಲಿ ಯಶಸ್ಸಾಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ www.krushirushi.in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದಗಳು.